ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು ಸರ್.
ಇದು ಆ್ಯಕ್ಟಿಂಗ್ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಇನ್ನೇನು ಇಷ್ಟ ಆಯ್ತು ಮೂವಿ ನಿಮಗೆ?
ಹಾಂ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ಸೂಪರ್ ಸೂಪರ್ ಆಗಿದೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ ಬಿಡಿ ಸರ್. ಕನ್ನಡ ಇಂಡಸ್ಟ್ರಿಗಲ್ಲ, ಭಾರತ ಚಿತ್ರರಂಗಕ್ಕೆ ಒಂದು ಮೇಲುಗಲ್ಲು ಹಾಗೂ ಒಂದು ಹೇಳ್ಬೇಕು ಒಂದು ಅದ್ಭುತ.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ ಸರ್.
ಸಿನಿಮಾ ಹೇಗಿದೆ?
ಸೂಪರ್.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ.
ಸಿನಿಮಾ ಹೇಗಿದೆ?
ಮೂವಿ ಚೆನ್ನಾಗಿದೆ ಅಣ್ಣ, ನೋಡ್ಬೋದು.
ನೆಕ್ಸ್ಟ್ ದಿನ
ಒಂದೇ ಟೈಮ್ ಬಂದಿರೋದು, ಚೆನ್ನಾಗೈತೆ ಮೂವಿ.
ಸಿನಿಮಾ ಹೇಗಿದೆ?
ಮೂವಿ ಸೂಪರ್ ಇದೆ ಅಣ್ಣ.
ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಎಲ್ಲ ಹೆಂಗಿದೆ?
ಸಖತ್ ಆ್ಯಕ್ಟಿಂಗ್ ಒಂದು, ಆ್ಯಕ್ಟಿಂಗ್ ಸೂಪರ್ ಆ್ಯಕ್ಟಿಂಗ್.
ಮೂವಿ ಸಖತ್ತಾಗಿದೆ.
ನಮ್ಮ ಮೂವಿ ಹೇಗಿದೆ ಸರ್? ಮೂವಿ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಮೇಡಮ್, ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಚೆನ್ನಾಗೈತೆ ಕಣಪ್ಪ.
ಮೂವಿ ಹೇಗಿದೆ?
ಹಾಂ, ಸೂಪರ್ ಆಗಿದೆ ಫಿಲಮ್.
ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೂವಿ ಹೇಗಿದೆ?
ಚೆನ್ನಾಗಿದೆ, ಸೂಪರ್.
ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೂವಿ ಹೇಗಿದೆ?
ಚೆನ್ನಾಗಿದೆ.
ಮೂವಿ ಹೇಗಿದೆ?
ಚೆನ್ನಾಗಿತ್ತು ಬ್ರೋ.
ಸೂಪರ್ ಆಗಿದೆ.
ಮೂವಿ ಹೇಗಿದೆ?
ಸಖತ್ತಾಗಿತ್ತಣ್ಣ, ಸೂಪರ್ ಆಗಿತ್ತು.
ನಮ್ಮ ಮೂವಿ ಹೇಗಿದೆ?
ಫಿಲಮ್ ತುಂಬ ಚೆನ್ನಾಗಿದೆ. ಫಿಲಮ್ ಸೂಪರ್ ಆಗಿದೆ.
ಮೂವಿ ಹೇಗಿದೆ?
ಚೆನ್ನಾಗಿತ್ತು ತುಂಬ. ರಿವ್ಯೂ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ? ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು?
ಲೈಕ್ ರಿಷಬ್ ಶೆಟ್ಟಿ ಮತ್ತು ಕಾಮಿಡಿಯನ್ ರೋಲು ಎಲ್ಲರೂ ಚೆನ್ನಾಗಿತ್ತು.
ಕಾಂತಾರ ಚೆನ್ನಾಗಿದೆ, ಕಾಂತಾರ ಚಾಪ್ಟರ್ ಒನ್ ಚೆನ್ನಾಗಿದೆ?
ಇಲ್ಲ, ಕಂಪೇರ್ ಟು ಎರಡು ಆವಾಗಿಂದ ಆವಾಗ ಅದು ಚೆನ್ನಾಗಿದೆ. ಇವಾಗೂ ಕೂಡ ಇದು ಲೈಕ್ ದೇವ್ರ ಬಗ್ಗೆ ಮತ್ತು ಯಾವುದು ಆ ಪುರಾತನ ಕಾಲದಲ್ಲಿ ಏನೇನಿತ್ತಲ್ಲ ಅದೆಲ್ಲನೂ ಕ್ಲೀನಾಗಿ ಕ್ಲಿಯರ್ ಕಟ್ಟಾಗಿ ತೋರಿಸಿದ್ದಾರೆ. ಮತ್ತು ಇನ್ನೊಂದು ಕೂಡ ಚಾಪ್ಟರ್ ಟೂ ಮಾಡ್ತಾಯಿದ್ರಲ್ಲ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿತ್ತಣ್ಣ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು?
ಹಾಂ, ಬಿಡಿತಣ್ಣ.
ಯಾರ ಆ್ಯಕ್ಟಿಂಗ್ ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
Super block buster. ಇನ್ನೂ ಒಂದು ವಾರ ಟಿಕೆಟ್ ಸಿಕ್ಕಲ್ಲ.
ನೋಡ್ಬೋದು, ಕೊಟ್ಟಿರೋ ದುಡ್ಡಕ್ಕೇನು ದುಡ್ಡಿಗೇನು ಲಾಸ್ ಇಲ್ಲ.
ಸಿನಿಮಾ ಹೇಗಿದೆ?
ನೋಡೋಕ್ಕೋಗಿಲ್ಲ.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ತುಂಬ ಚೆನ್ನಾಗಿತ್ತು.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ಎಲ್ಲರದು ಚೆನ್ನಾಗಿದೆ, ಎಲ್ಲರದು ಇಷ್ಟ ಆಯಿತು.
ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಎಲ್ಲ ಹೆಂಗೆ ಮಾಡವ್ರೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಭಯ ಆಗ್ತಾಯಿತ್ತು ನೋಡೋಕ್ಕೆ, ಚೆನ್ನಾಗಿತ್ತು.
ಕಾಂತಾರ ಚೆನ್ನಾಗಿದೆ, ಕಾಂತಾರ ಚಾಪ್ಟರ್ ಒನ್ ಚೆನ್ನಾಗಿದೆಯಾ?
ಎರಡೂ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸಖತ್ತಾಗಿತ್ತು, ಒಂದು ಸೆಕೆಂಡು ಬ್ಲಿಂಕ್ ಮಾಡೋ ಥರ ಇರಲಿಲ್ಲ, ತುಂಬ ಚೆನ್ನಾಗಿತ್ತು.
ಕಾಂತಾರ ಚೆನ್ನಾಗಿದೆ, ಕಾಂತಾರ ಚಾಪ್ಟರ್ ಒನ್ ಚೆನ್ನಾಗಿದೆಯಾ?
ಅದು ಆ ಥರ ಕಂಪೇರ್ ಮಾಡೋಕ್ಕಾಗಲ್ಲ. Kantara was different, chapter one is entirely different. ಹಾಂ, ಸೂಪರ್ ಆಗಿದೆ.
ಇನ್ನು ಡೈರೆಕ್ಷನ್ ಟೀಮೆಲ್ಲ ಹೆಂಗಿದೆ ಮೇಡಮ್?
ತುಂಬ ಚೆನ್ನಾಗಿದೆ ಡೈರೆಕ್ಷನ್, ಸಿನಿಮ್ಯಾಟೋಗ್ರಫಿ ತುಂಬ ಚೆನ್ನಾಗಿದೆ.
ಹೀರೋಯಿನ್ ಹೆಂಗೆ ಆ್ಯಕ್ಟ್ ಮಾಡೋದು?
ಆ ಸೂಪರ್.
ಎಲ್ಲ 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 ಚೆನ್ನಾಗಿತ್ತು.
ಸಿನಿಮಾ ಹೇಗಿದೆ?
Super super film, super film.
Cinema ಹೇಗಿದೆ?
ಚೆನ್ನಾಗಿತ್ತು.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
Cinema is good. It's ಹಾ?
Rishab Shetty acting ಎಲ್ಲ ಹೆಂಗಿದೆ? Rishab Shetty acting, direction?
It's good, it's good.
ಶೆಟ್ರು ಊಟ, ಭಟ್ರದ್ದು ಅಡುಗೆ ಯಾವ ಥರ ಫೇಲ್ ಆಗಿರೋದು ನೋಡಿದ್ಯಾ? ಹಂಗೆ ನೋಡಲ್ಲ ಯಾವತ್ತು.
ಸಿನಿಮಾ ಹೇಗಿದೆ?
ಸೂಪರ್, ಸೂಪರ್ ಆಗಿದೆ.
ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ.
ಇನ್ನು ಎಷ್ಟು ದಿನ ಹೋಗ್ಬೋದು ಮೂವಿ?
ಹೋಗುತ್ತೆ, ಒಂದು ಎರಡು ತಿಂಗಳು ಓಡುತ್ತೆ.
ಚಲೋ ಇದೆ ಸರ್, ಒಳ್ಳೆ ಇದೆ ಸರ್, ಚಲೋ ಇದೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
Rishab Shetty acting, direction team ಎಲ್ಲ ಹೆಂಗಿದೆ?
ಒಳ್ಳೆಯದಾಗಿದೆ.
ಕಾಂತಾರ ಚೆನ್ನಾಗಿದೆ, ಕಾಂತಾರ ಚಾಪ್ಟರ್ ಒನ್ ಚೆನ್ನಾಗಿದೆಯಾ?
ಎರಡು ಚೆನ್ನಾಗಿದೆ. ಇದು ಸ್ವಲ್ಪ ಒಳ್ಳೆಯದಾಗಿದೆ ಅದಕ್ಕಿಂತ.
ಸಿನಿಮಾ ಹೇಗಿದೆ ಸರ್?
ಸೂಪರಾಗಿದೆ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಚಾಪ್ಟರ್ ಒನ್ಕಿಂತ ಇದು ಟು ಸೂಪರಾಗಿದೆ. ಎಲ್ಲರೂ ಬಂದು ನೋಡಿ, ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಕೇಳ್ಕೊತಾ ಇದ್ದೀವಿ ಅಷ್ಟೇ. ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಿ. ರಿಷಬ್ ಶೆಟ್ಟಿ ಸೂಪರ್ ಆ್ಯಕ್ಷನ್ನು ಏನೇ ಇದ್ರೂ ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಹೇಳೋಕ್ಕೆ.
ಹೀರೋಯಿನ್ ಹೆಂಗೆ ಆ್ಯಕ್ಟ್ ಮಾಡಿದ್ದೀರಾ ಮೂವಿ?
ಹೀರೋಯಿನ್ ಅಷ್ಟೇ ಸೂಪರು. ಎಲ್ಲ ಫಿಲಿಮಲ್ಲೂ ಅವ್ರನ್ನ ಲಾಸ್ಟಲ್ಲಿ ಅವ್ರನ್ನ ಲವ್ನ ಫೇಲ್ಯೂರೇ ಮಾಡ್ತಾಯಿದ್ರು. ಇಲ್ಲಿ ಲವ್ನ ಬೇರೆ ಥರನೇ ತೋರಿಸಿದ್ದಾರೆ. ಸೊ we can't expect, ಅವಳನ್ನಂತೂ ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಹೀರೋಯಿನ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಓ ಗುಡ್.
ನಿಮ್ಮ ಪ್ರಕಾರ ಇನ್ನು ಮೂವಿ ಎಷ್ಟು ದಿನ ಹೋಗ್ಬೋದು?
ಇದು ಹಂಡ್ರೆಡ್ ಡೇಸ್ ಅಂತೂ ಹೋಗೇ ಹೋಗುತ್ತೆ, ಏನು ತೊಂದರೆ ಇಲ್ಲ. ಯಾಕಂದರೆ ಜನ ಸಾಗರ ನೀವೇ ನೋಡ್ತಾ ಇದ್ದೀರ. ಅದರಿಂದ ಯಾವುದೇ ಕಾರಣಕ್ಕೂ ಇದು ಹಂಡ್ರೆಡ್ ಡೇಸ್ ಕಮ್ಮಿ ಅಂತೂ ಹೋಗೋ ಆರಾಮಾಗಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಟಿ ಆರ್ ಪಿನ ಏನು ಅಂತಿರಲ್ಲ, ಹ್ಞೂ ಟಿ ಆರ್ ಪಿ ಇರೋದ್ರಿಂದ ಆರಾಮಾಗಿ ಚೆನ್ನಾಗಿ ಓಡುತ್ತೆ ಅಷ್ಟೇ. ತುಂಬ ಚೆನ್ನಾಗಿದೆ ಸಿನಿಮಾ.
ಸರ್, ಸಿನಿಮಾ ಹೇಗಿದೆ?
ಏನಾದರೂ ಸೂಪರ್ ಆಗಿದೆ ಬಿಡಿ ಸರ್. ಮೊದಲು ಇವಾಗ ಏನು ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ ಎಲ್ಲ ಜನ ಯಾವ್ಯಾವುದೋ ಪಿಕ್ಚರ್ಗಳು ಮಾಡ್ತಾರೆ. ಇಂಥ ದೇವರ ಪಿಕ್ಚರ್ ಭಾಳ ವರ್ಷಗಳಾಗಿದೆ, ಒಂದು ಎರಡು ಮೂರು ಶತಮಾನಗಳಾಗಿರ್ಬೋದು. ಇವಾಗ ಕಾಂತಾರ ತೊಗೊಂಡ್ರು, ಅವಾಗ ಪಂಜುರ್ಲಿ ಬಂತು ದೇವರಾಗಿ. ಇವಾಗ ಏನು ತೊಗೊಂಡಿದ್ರೆ ಈಶ್ವರನ ಕಾನ್ಸೆಪ್ಟ್ ತೊಗೊಂಡಿದ್ದಾರೆ. ಈಶ್ವರನ ಲಿಂಗ ತೊಗೊಳ್ತಾರಲ್ವಾ, ಅದು ಇವತ್ತಿಗೆ ಅದು ಬೇಕದು. ಏನೇನೋ ಮಾಡ್ತಾರೆ, ಯಾರು ಜನ ಮಾಟ ಮರ್ಯಾದೆಲ್ಲ ಮಾಡಿ ಸಾಯಿಸ್ತಾರೆ. ಇವತ್ತು ದೇವರಿದೆ ಅನ್ನೋದು ಇದೇ ಸತ್ಯ. ಇದು ಭೂಮಿ ಮೇಲೆ ನಮ್ಮ ಹಿಂದೂ ಸಂಪ್ರದಾಯ ಏನು ಉಳಿದಿದೆ, ಇವತ್ತು ದೇವ್ರುಗಳಿದ್ದಾರೆ ಅನ್ನೋದು ಅದೇ ಸತ್ಯ. ಅದು ಭಾಳ ಚೆನ್ನಾಗಿದೆ. ಅದು ಭಾಳ ಡಿಶುಮ್ ಡಿಶುಮ್ ಮಾಡಿಕೊಂಡು ಅದು ಆ ಥರ ಹೋಗಿಲ್ಲ ಅವರು. ಭಾಳ ನಮ್ಮ ಹಿಂದೂ ನಾಗರಿಕತೆ ಹೋಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇದು ಪಿಕ್ಚರನ್ನು ನೋಡಬೇಕು. ಯಾವುದೇ ಆಗಲಿ ಒಂದು ಹೆಣ್ಣಿಗೆ ಆಗಲಿ ಒಂದೊಳ್ಳೆ ಸ್ಥಾನ ಕೊಟ್ಟಿದ್ದಾರೆ. ಆ ಯಮ್ಮ ಒಂದೊಳ್ಳೆ ಪಿಕ್ಚರ್ಗೆ ಒಳ್ಳೆ ಒಂದು ಸ್ಥಾನ ಕೊಟ್ಟಿದ್ದಾರೆ ಯಮ್ಮನವ.
ಆ ಹೀರೋಯಿನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಹೀರೋಯಿನ್ಗೆ
Over all super. ಇಂಥವ್ರ ಫ್ಯಾಮಿಲಿಗಳು ನೋಡಬೇಕು, ಇಂಥ ಪಿಕ್ಚರ್ಗಳು ಇನ್ನೂ ಬರಬೇಕು, ಇನ್ನೂ ಇನ್ನೂ ಭಾಳ ಬರಬೇಕು ಇಂಥ ಪಿಕ್ಚರ್ಗಳು. ಎಂತೆಂಥದ್ದು ಇವಾಗ ಏನೇನೋ ರೌಡಿಸಮ್ಗಳು ಅದು ಇದು ಬರ್ತದೆ. ಇವತ್ತಿನ ಪಿಕ್ಚರ್ಗಳು ಇಂಥ ಪಿಕ್ಚರ್ಗಳು ಬೇಕು.
ಇದು ಸಾಂಗ್ಸು ಬಿ ಜಿ ಎಮ್ಸ್ ಎಲ್ಲ ಹೆಂಗೆ ಕೊಟ್ಟರು ಸರ್ ಮೂವಿಯಲ್ಲಿ?
ಭಾಳ ಚೆನ್ನಾಗಿದೆ. ಯಾವುದೇ ಆದರೂ ಸಾಂಗೇ ಆಗಲಿ, ಬ್ಯಾಕ್ಗ್ರೌಂಡೇ ಆಗಲಿ ಭಾಳ ಚೆನ್ನಾಗಿ ಬಂದಿದೆ. ಮತ್ತು ಅದು ಈ ಲಾಸ್ಟ್ಗೆ ಈಶ್ವರನ ಲಿಂಗ ಬಂದಿದೆಯಲ್ವ, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಇನ್ನು ಇನ್ನೂ ಓಡಲಿ, ಇನ್ನೂ ಇಂಥವ್ರು ಬೆಳಿಬೇಕು, ಇಂಥ ಹೀರೋಗಳು ಹೀರೋಯಿನ್ಗಳು, ಇಂಥ ಫಿಲಮ್ ಇಂಡಸ್ಟ್ರಿ ಬೆಳಿಬೇಕು, ನಮ್ಮ ಕನ್ನಡ ಇಂಡ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ಓವರಾಲ್ ಭಾಳ ಚೆನ್ನಾಗಿದೆ.
ಅಂಕಲ್ ಮೂವಿ ಹೇಗಿದೆ?
ಏ ಚೆನ್ನಾಗಿದೆ, ಸೂಪರಾಗಿದೆ. ಕಾಂತಾರ ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು, ಸೂಪರಾಗಿದೆ.
ಕಾಂತಾರ ಚೆನ್ನಾಗಿ ನೋಡಿಲ್ವಾ ನೀವು?
ಇಲ್ಲ, ಅದು ನೋಡಿದ್ದೀನಿ, ಇದು ಚೆನ್ನಾಗಿದೆ, ಅದಕ್ಕಿಂತ ಇದು ಚೆನ್ನಾಗಿದೆ, ಸಕ್ಕತ್ತಾಗಿ ಮಾಡಿದ್ದಾರೆ.
ಅಂಕಲ್ ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಕಾಂತಾರ ಚೆನ್ನಾಗಿದೆ, kantara chapter one ಚೆನ್ನಾಗಿದೆಯಾ?
ಇದು ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ ನಿಮಗೆ?
ಎಲ್ಲ ಮಾಡಿದ್ದು ನೋಡಿದ್ರೆ ಎಲ್ಲ ಚೆನ್ನಾಗಿ ಕಾಣ್ತದೆ.
ಅದು ಆ್ಯಕ್ಟಿಂಗ್ ಎಲ್ಲ ಹೆಂಗೆ ಮಾಡೋರು ರಿಷಬ್ ಶೆಟ್ಟಿ ಅವರು?
ಪರವಾಗಿಲ್ಲ, ಚೆನ್ನಾಗಿ ಮಾಡ್ಯಾರ.
ಮೂವಿ ಹೆಂಗಿದೆ ಹೇಳಿ ಅಣ್ಣ?
ಸೂಪರ್ ಇದೆ, ಕ್ಲೈಮ್ಯಾಕ್ಸ್ ಸಕ್ಕತ್ತಾಗಿದೆ.
ಇನ್ನು ಟಿಕೆಟ್ಸ್ ಎಲ್ಲ ಫುಲ್ ಆಗಿದೆ ಅಂತ ಹೇಳ್ತಾರಲ್ಲ.
ಅಯ್ಯೋ, ಒಂದು ವಾರದಿಂದ ಹೌಸ್ಫುಲ್ಲೇ. ಎಷ್ಟೋ ಜನ ವಾಪಸ್ ಹೊರಟೋಗಿದ್ದಾರೆ ಟಿಕೆಟ್ ಇಲ್ದೇ.
ಓಕೆ,
Full housefull,
ಎಷ್ಟು ಶೋ ನಡೆಸ್ತಾ ಇದ್ದೀರಣ್ಣ ಇವಾಗ ದಿನಕ್ಕೆ ನೀವು?
ಡೈಲಿ ಐಸೋ ಫುಲ್ ಹೌಸ್ಫುಲ್ ಆಯ್ತಾಯಿದೆ. ಸ್ಟಾರ್ಟಿಂಗ್ ಅಷ್ಟು ಇವಾಗ ಐಸೋ ಫುಲ್ಲು ಡೈಲಿ. ಎಷ್ಟೋ ಜನ ಟಿಕೆಟ್ ಇಲ್ಲದೇ ವಾಪಸ್ ಹೋಗಿದ್ದಾರೆ.
ಓಕೆ, ಮುಂಚೆ ಆದರೆ ಇದು ಕನ್ನಡ ಚ ಇದು ಸಿನಿಮಾಗಳು ಯಾವುದೂ ತೊಗೊತಾ ಇದ್ದಿಲ್ಲ ಥಿಯೇಟ್ರುಗಳಲ್ಲಿ.
ಸೂಪ್ ಇಲ್ಲ ಇದು ಬ
ಇವಾಗ ಇದು ಈ ಮೂವಿ ಬಂದಿದ ತಕ್ಷಣ ಎಲ್ಲ ಅವರೇ ಹೋಗಿ ಥಿಯೇಟ್ರ್ ತೊಗೊತಾರಲ್ಲ, ಏನು ಹೇಳ್ತೀರಣ್ಣ?
ಹಾಂ ತಗೋತಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲ, ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಥರ ಕ್ರೌಡ್ ನಾನು ನೋಡೇ ಇಲ್ಲ, ಸುಮಾರು ತಿಂಗಳಾಯ್ತು ಈ ಥರ ನೋಡಿ. ಕಲೆಕ್ಷನ್ ಕಾಂತಾರ ಸೂಪರ್.
ಇನ್ನೂ ಎಷ್ಟು ದಿನ ಹೋಗ್ಬೋದಣ್ಣ?
ಇನ್ನೂ ಹೋಗುತ್ತೆ ಒಂದು ಹಂಡ್ರೆಡ್ ಡೇಸ್.